ಜೀವನವು ಅನಿರೀಕ್ಷಿತ ತಿರುವುಗಳನ್ನು ನೀಡುತ್ತಲೇ ಇದೆ ಎಂಬುದಾಗಿ ಭಾವಿಸುತ್ತಿದ್ದೀರೋ? ಹಾಗಾದರೆ ರೋಮ ಹನ್ನೆರಡು ಹನ್ನೆರಡು ನಿಮಗೆ ಬದುಕುಳಿಯಲು ಇರುವಂಥ ಸಾಧನವಾಗಿದೆ. ಕ್ರೈಸ್ತರು ನಿರೀಕ್ಷಿಸುವ ಮಹಾಪದವಿಯನ್ನ ನೆನೆಸಿ ಉಲ್ಲಾಸವಾಗಿರ್ರಿ, ಉಪದ್ರವಗಳಲ್ಲಿ ಸೈರಣೆಯುಳ್ಳವರಾಗಿರ್ರಿ ಮತ್ತು ಬೇಸರಗೊಳ್ಳದೆ ಪ್ರಾರ್ಥನೆ ಮಾಡಿರಿ. ಜೀವನವು ಯಾವಾಗಲೂ ಋತುಗಳನ್ನು ಹೊಂದಿರುತ್ತದೆ. ಕೆಲವು ವಾಗ್ದಾನಗಳಿಂದ ಪ್ರಕಾಶಮಾನಗೊಂಡಿದ್ದರೆ, ಇನ್ನೂ ಹಲವು ಪರೀಕ್ಷೆಗಳಿಂದ ಭಾರವಾಗಿರುತ್ತದೆ. ಆದರೆ ದೇವರು ನಮ್ಮನ್ನು ಮೂರು ಅಚಲ ಮನೋಭಾವಗಳಿಗೆ ಕರೆಯುತ್ತಾನೆ. ನಿರೀಕ್ಷೆಯಲ್ಲಿ ಉಲ್ಲಾಸಿಸಿರಿ. ನಮ್ಮ ಭರವಸೆಯು ಬದಲಾಗುತ್ತಿರುವಂಥ ಸಂದರ್ಭಗಳಲ್ಲೆಲ್ಲ, ಬದಲಾಗಿ ಕ್ರಿಸ್ತನ ಮೇಲೆ ಆಧಾರಗೊಂಡಿದೆ. ನಮ್ಮ ಎದುರಿರುವಂಥ ರಸ್ತೆಯು ನಮಗೆ ಸ್ಪಷ್ಟವಾಗಿ ಕಾಣದಿದ್ದರೂ ಸಹ, ನಾವು ತಲುಪುವ ಸ್ಥಳ ಖಚಿತವಾಗಿರುವುದರಿಂದ ನಾವು ಉಲ್ಲಾಸಿಸಬಹುದಾಗಿದೆ. ಉಪದ್ರವಗಳಲ್ಲಿ ಸೈರಣೆ. ಪರೀಕ್ಷೆಗಳು ಶಾಶ್ವತವಲ್ಲ, ಅದು ದೇವರು ನಮ್ಮ ನಡತೆಯನ್ನ ರೂಪಿಸುವಂತ ತರಗತಿಯ ಕೊಠಡಿಯಾಗಿದೆ. ಇಲ್ಲಿ ತಾಳ್ಮೆಯು ನಿಷ್ಕ್ರಿಯವಾಗಿಲ್ಲ, ಬದಲಾಗಿ ದೇವರ ಸಮಯವನ್ನ ಕಾಯುತ್ತಾ ಸಕ್ರಿಯ ನಂಬಿಕೆಯಲ್ಲಿರುತ್ತದೆ. ಬೇಸರಗೊಳ್ಳದೆ ಪ್ರಾರ್ಥಿಸಿರಿ. ಪ್ರಾರ್ಥನೆಯು ಎಲ್ಲಾ ಉತ್ತರಗಳನ್ನ ಹೊಂದಿರುವಾತನೊಂದಿಗೆ ನಮ್ಮನ್ನು ಸಂಪರ್ಕದಲ್ಲಿರಿಸುತ್ತದೆ. ನಮಗೆ ಅರ್ಥವಾಗದಿದ್ದರೂ ಸಹ ಪ್ರಾರ್ಥನೆಯು ನಾವು ಒಬ್ಬಂಟಿಗರಲ್ಲ ಎಂಬುದಾಗಿ ನಮಗೆ ನೆನಪಿಸಿಕೊಡುವಂತದ್ದಾಗಿದೆ. ಪ್ರಿಯರೇ, ಇಂದು ನೀವು ಏನನ್ನೇ ಎದುರಿಸುತ್ತಿರಬಹುದು, ಆದರೆ ಸಂತೋಷದಿಂದ ಆಶಿಸಿ, ತಾಳ್ಮೆಯಿಂದ ಸಹಿಸಿಕೊಳ್ಳಿರಿ ಮತ್ತು ಎಡೆಬಿಡದೆ ಪ್ರಾರ್ಥಿಸಿರಿ. ಇದು ಪ್ರತಿ ಋತುವಿನಲ್ಲಿಯೂ ನೀವು ಬದುಕುಳಿಯಲು ನಿಮಗೆ ಸಹಾಯ ಮಾಡುವುದು.